1630 ಫೆಬ್ರವರಿ 19ರಂದು ಜೀಜಾಬಾಯಿ ಮಗನಾಗಿ ಛತ್ರಪತಿ ಶಿವಾಜಿ ಜನಿಸಿದರು. ತಾಯಿಯಿಂದ ಧರ್ಮ, ನ್ಯಾಯ, ದೇಶಪ್ರೇಮವನ್ನು ಕಲಿತರು. ಬಾಲ್ಯದಲ್ಲಿ ಶಿವಾಜಿ ಯುದ್ಧ ಕಲೆ, ನಾಯಕತ್ವ ಮತ್ತು ಶಿಸ್ತನ್ನು ಅಭ್ಯಸಿಸಿದರು. ವಿದೇಶಿ ಆಳ್ವಿಕೆ ಇಲ್ಲದ ಸ್ವರಾಜ್ಯವು ಅವನ ಮಹಾ ಕನಸಾಗಿತ್ತು. ಯುಕ್ತಿ ಮತ್ತು ಧೈರ್ಯದಿಂದ ಶಿವಾಜಿ ಮೊದಲ ಕೋಟೆಯನ್ನು ಗೆದ್ದು ಸ್ವರಾಜ್ಯದ ಅಡಿಪಾಯ ಹಾಕಿದನು. ಶಿವಾಜಿಯ ಗನಿಮಿ ಕಾವ ಯುದ್ಧತಂತ್ರ ಶತ್ರುಗಳಿಂದ ಅಜೇಯವಾಯಿತು. ಭಾರತದ ಮೊದಲ ಬಲಿಷ್ಠ ನೌಕಾಪಡೆಯನ್ನು ನಿರ್ಮಿಸಿದರು ಶಿವಾಜಿ ಮಹಾರಾಜ್. ಅನ್ಯಾಯದ ವಿರುದ್ಧ ಶಿವಾಜಿ ಮೊಘಲ್ ಸಾಮ್ರಾಜ್ಯವನ್ನು ಎದುರಿಸಿದರು. ಅವನ ಆಡಳಿತ ನ್ಯಾಯ ಮತ್ತು ಶಿಸ್ತು ಮಾನವೀಯತೆಯ ಪ್ರತೀಕವಾಗಿತ್ತು. ಎಲ್ಲ ಧರ್ಮಗಳ ಜನರು ಶಾಂತಿಯಾಗಿ ಬದುಕುವಂತಾಯಿತು. 1680ರಲ್ಲಿ ದೇಹ ತ್ಯಜಿಸಿದರು. ಆತ್ಮ ದೇಶದಲ್ಲಿ ಜೀವಂತವಾಯಿತು. ಶಿವಾಜಿ ಮಹಾರಾಜ್ ಇತಿಹಾಸವಲ್ಲ, ಇವರು ಶಾಶ್ವತ ಪ್ರೇರಣೆ.